Athani तालुक्यातील शिरहट्टी गावाच्या बाहेर कृष्णा नदीच्या काठावर मोठ्या प्रमाणावर मासे मृत अवस्थेत आढळून आलेत. प्रदूषण नियंत्रण मंडळाचे अधिकारी या प्रकरणाकडे दुर्लक्ष करत असल्याचे स्पष्टपणे दिसून येत आहे. कारखान्यांमधून रासायनिक मिश्रित पाणी नदीत सोडलं जात असल्यानं जलचर प्राण्यांचा मोठ्या प्रमाणावर मृत्यू होत असल्याचा आरोप होत आहे. नदीच्या पात्रात सडलेल्या अवस्थेत असंख्य मासे आढळल्याने नदीचे पाणी आणि आसपासचा संपूर्ण परिसर प्रदूषित झालाय. त्यामुळे स्थानिक नागरिकांनी कारखान्यांविरोधात कठोर कायदेशीर कारवाई करण्याची मागणी केली आहे. तसेच कृष्णा नदीच्या पाण्याच्या शुद्धीकरणासाठी प्रशासनाने तात्काळ पावले उचलावीत अशी मागणी केली जात आहे.
ಸಕ್ಕರೆ ಕಾರ್ಖಾನೆಗಳಿರುವುದರಿಂದ ಸಕ್ಕರೆ ಕಾರ್ಖಾನೆಯ ಒಂದು ಮಳ್ಳಿ ಬಿಟ್ಟದ್ರಿಂದ ಯಾವ ಕಾರ್ಖಾನೆಯವ್ರು ಬಿಟ್ಟರು ಅದು ನಮ್ಗೆ ತಿಳಿದು ಬಂದಿಲ್ಲ. ಯಾವ ಕಾರ್ಖಾನೆ ಅಥಣಿ ತಾಲೂಕದವ್ರು ಬಿಟ್ಟರು ಏನು ಜಮಖಂಡಿ ತಾಲೂಕದವ್ರು ಬಿಟ್ಟರು ಗೊತ್ತಿಲ್ಲ. ಆದರೂ ಸಹ ನದಿ ನೀರಿನಲ್ಲಿ ಎಲ್ಲ ಮೀನುಗಳು ಸತ್ತು ನೀರಿನಲ್ಲಿ ಮೇಲೆ ತೇಲಾಡ್ತಿವೆ ಮತ್ತು ದಡದಲ್ಲಿ ಅಷ್ಟು ಬಂದು ಮೀನುಗಳು ಹತ್ತಿವೆ. ಆದರೂ ಈ ನೀರಿನೊಳಗೆ ಗಬ್ಬಂತ ವಾಸನೆ ಜೋರಾಗಿದೆ. ಆದ ಕಾರಣ ದನಕರುಗಳು ಸಹ ನೀರು ಕುಡಿತಾ ಇಲ್ಲ ಮತ್ತು ನದಿ ದಡದಲ್ಲಿ ಈ ರೈತರು ಕೂಡ ಬಂದು ನಿಲ್ಲುವುದ ಆಗ್ತಾ ಇಲ್ಲ. ಅಷ್ಟು ಒಂದು ವಾಸನೆ ಇರೋದ್ರಿಂದ ಮತ್ತು ಮೀನುಗಾರರ ಜೀವನ ಒಂದು ಮೀನಿನ ಮೇಲೆ ಬದುಕುವಂಥ ಒಂದು ಮೀನುಗಾರರ ಜೀವನ ಸುಖ ಒಂದು ವ್ಯಥೆಯಲ್ಲಿದ್ದಾರೆ. ಆದ ಕಾರಣ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಪರಿಗಣಿಸಿ ಇದನ್ನು ಚೌಕಶಿ ಮಾಡಿ ಈ ನದಿ ನೀರಿನಲ್ಲಿ ಯಾರು ಮಳೆ ನೀರನ್ನು ಬಿಟ್ಟಿದ್ದಾರೆ ಅನ್ನುವಂಥ ಚೌಕಶಿ ಮಾಡಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಈಗಾಗಲೇ ಸಾಕಷ್ಟು ಜನರು ಇಲ್ಲಿ ಒಂದು ತ್ರಾಸುಗಳನ್ನು ನೋಡಿದ್ರೆ ಈ ನದಿ ನೀರಿನಲ್ಲಿ ಬಂದು ಒಂದು ನೀರು ಕುಡಿಯಲು ಸುಖ ಯೋಗ್ಯವಾದಂಥ ನೀರಿಲ್ಲ. ನೀರನ್ನು ಸಹ ಪರಿಷ್ಕರಣೆ ಮಾಡಬೇಕು. ಆದ ಕಾರಣ ಇಲ್ಲಿ ಸಾಕಷ್ಟು ನಿಮಗೆ ಮೀನುಗಳು ಕಾಣಿಸ್ತಾ ಇವೆ.
Uday Hosmani, KMM Marathi, Chikkodi.